Sir, CM DCM ದೆಹಲಿಗೆ ಹೋಗ್ತಿದ್ದಾರೆ ಸರ್, ಏನು ವಿಶೇಷ ನಿನ್ನೆ?
ಅದು AICC ಅಧ್ಯಕ್ಷರು ಮತ್ತು ರಾಹುಲ್ ಗಾಂಧಿಯವ್ರ ಜೊತೆಯಲ್ಲಿ ಭೇಟಿ ಮಾಡಿ ಕರ್ನಾಟಕದಲ್ಲಿ ಏನೇನು ನಡೀತಾ ಇದೆ ಅದೆಲ್ಲ ವಿಷಯಗಳ ಬಗ್ಗೆ ತಿಳಿಸೋದಕ್ಕೂ ಕೂಡ ಹೋಗ್ತಾ ಇದ್ದಾರೆ. ಬಹುಶಃ ಮುಖ್ಯಮಂತ್ರಿಗಳಿಗೆ ಇನ್ನೂ ಬೇರೆ ಬೇರೆ ಕೆಲಸಗಳು ಕೂಡ ಇರ್ತದೆ. ದೆಹಲಿಗೆ ಹೋದಾಗ ಬೇರೆ ಬೇರೆ ಕೆಲಸಗಳು ಇರ್ತದೆ. ಆದರೆ ಮುಖ್ಯವಾಗಿ ಪಕ್ಷದ ವರಿಷ್ಠರಿಗೆ ಇಲ್ಲಿಯ ಬೆಳವಣಿಗೆಗಳು ಅದೆಲ್ಲ ನಿಮಗೆಲ್ಲ ಗೊತ್ತೇ ಇದೆ. ಅದರ ಬಗ್ಗೆ ಖುದ್ದಾಗಿ ಮಾಹಿತಿ ನೀಡೋದಕ್ಕೆ ಹೋಗ್ತಾ ಇದ್ದಾರೆ.
ರಾಷ್ಟ್ರಪತಿಯವ್ರನ್ನ ಭೇಟಿಯಾಗುವ ಸಂಭವ ಇದೆ.
ರಾಷ್ಟ್ರಪತಿಗಳನ್ನ ಭೇಟಿಯಾಗುವಂಥದ್ದು ಏನು ಆ ಥರ ಕಾರ್ಯಕ್ರಮ ನನಗೇನು ಗೊತ್ತಿಲ್ಲ. ಯಾಕೆಂದರೆ ನಿನ್ನೆ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಅನೇಕ ಶಾಸಕರು ಎಲ್ಲರೂ ಕೂಡ ಭಾಳ ಒಕ್ಕೊರಲಿನಿಂದ ಹೇಳಿದ್ರು, ನಾವೆಲ್ಲ ನಿಮ್ಮ ಜೊತೆಯಲ್ಲಿದ್ದೀವಿ ಮತ್ತು ರಾಜ್ಯಪಾಲರ ನಡೆ ಏನಿದೆ ಇದು ಅತ್ಯಂತ ಒಂದು ನೋವಿನ ಸಂಗತಿ. ಅವರು ಈ ರೀತಿಯಾದಂಥ ನಡೆ ಅವ್ರು ಇಡಬಾರ್ದಾಗಿತ್ತು ಅಂತ ಎಲ್ಲ ಶಾಸಕರ ಅಭಿಪ್ರಾಯ ಕೊಟ್ಟು, ಮತ್ತು ರಾಜ್ಯಪಾಲರು ಈ ರೀತಿ ತಪ್ಪು ಹೆಜ್ಜೆ ಇಟ್ಟಾಗ ಅದು ನಾವು ಅವರ ಬಗ್ಗೆ ಅವರ ನಡೆ ಮತ್ತು ಅವರ ನಡವಳಿಕೆ ಇವತ್ತು ಸರಿ ಇಲ್ಲದೇ ಇರೋದ್ರಿಂದ ಅದು ರಾಷ್ಟ್ರಪತಿಗಳಿಗೆ ದೂರನ್ನು ನೀಡಬೇಕು ಅಂತ ಹೇಳಿ ಎಲ್ಲ ಶಾಸಕರುಗಳು ಹೇಳ್ತಾಯಿದ್ರು. ಅದನ್ನು ನಾನು ಚರ್ಚೆ ಮಾಡಿ ತಿಳಿಸ್ತೀನಿ ಅಂತ ಮುಖ್ಯಮಂತ್ರಿಯವರು ಹೇಳಿದ್ರು. ಅದು ಮುಂದೆ ಏನಾಗುತ್ತೆ ನೋಡೋಣ.
ಈಗ ರಾಷ್ಟ್ರಪತಿ ಮುಂದೆ ಪೆರೇಡ್ ಮಾಡಬೇಕು ಒಂದು ವೇಳೆ ಎಲ್ಲ.
ಇಲ್ಲ, ಅದೇ ಹೇಳಿದ್ನಲ್ಲ, ಎಲ್ಲ MLAs ಅವ್ರ ಅಭಿಪ್ರಾಯ ಏನಿತ್ತು ಅಂತ ಹೇಳಿದ್ರೆ, ರಾಜ್ಯಪಾಲರು ಈ ರೀತಿ ರಾಜ್ಯದ ಒಬ್ಬ ಮುಖ್ಯಸ್ಥ ಆಗಿ ಒಂದು ಸಂವಿಧಾನದ ಹುದ್ದೆ ಅದು, ಮತ್ತು ಅವರು ಈ ರಾಜ್ಯದ ಕಾನ್ಸ್ಟಿಟ್ಯೂಷನಲ್ ಹೆಡ್, ಅವರೇ ರಾಜ್ಯದ ಒಂದು ಸರ್ಕಾರದ ವಿರುದ್ಧ ಒಂದು ಷಡ್ಯಂತ್ರದಲ್ಲಿ ಶಾಮೀಲಾಗಿ ಅವರು ಕೇಂದ್ರ ಸರ್ಕಾರ ಮತ್ತು BJPಯ ಒಂದು ಸಹಚರರಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರೆ ಅದು ನಾವು ಮುಂದೆ ಏನು ಕ್ರಮ ತಗೊಳ್ಬೇಕು? ಕೋರ್ಟ್ಗಾದರೂ ಹೋಗಬೇಕಾಗ್ತದೆ, ಅಥವಾ ರಾಷ್ಟ್ರಪತಿಗಳಿಗೆ ಹೋಗಿ ಇವರು ಸಂವಿಧಾನ ಬಾಹಿರವಾದಂಥ ನಡೆ ಇಡ್ತಾ ಇದ್ದಾರೆ ಅಂತೇಳಿ ನಾವು ಅವ್ರಿಗೆ ತಿಳಿಸ್ಬೇಕು ಅಂತ ಎಲ್ಲ MLA ಹೇಳ್ತಾಯಿದ್ರು. ಅದಕ್ಕೆ ಆ ವಿಚಾರದ ಬಗ್ಗೆ CM ಅವರು ನಾನು ಇನ್ನೂ ಚರ್ಚೆ ಮಾಡ್ತೀನಪ್ಪ ಅಂತ ಹೇಳಿದ್ದಾರೆ. ಬಹುಶಃ ಇವತ್ತು ದೆಹಲಿಗೆ ಹೋಗ್ತಾ ಇರೋದ್ರಿಂದ ಖರ್ಗೆ ಸಾಹೇಬ್ರ ಜೊತೆ, ರಾಹುಲ್ ಗಾಂಧಿಯವ್ರ ಜೊತೆನೂ ಈ ವಿಚಾರ ಚರ್ಚೆ ಮಾಡ್ಬೋದು. ಮುಂದೆ ಏನು ಮತ್ತು AICC ನಮ್ಮ ಇನ್ನು ವೇಣುಗೋಪಾಲ್ ಅವರೆಲ್ಲ ಇರ್ತಾರೆ, ಅವ್ರ ಜೊತೆ ಎಲ್ಲ ಚರ್ಚೆ ಮಾಡ್ತಾರೆ.
11 ಮಸೂದೆಗಳನ್ನು ಮತ್ತೆ ವಾಪಸ್ ಕಳಿಸಿದ್ದಾರೆ ಬಿಲ್ಗಳನ್ನು. ಯಾಕೆ ಇಷ್ಟಂತ ರಾಜ್ಯಪಾಲರು?
ಅದು ಯಾವ್ಯಾವ ಕಾರಣಕ್ಕೆ ಅಂತ ಆ ಬಿಲ್ಲಿನ ಸ್ಪಷ್ಟೀಕರಣಗಳು ಏನಾದರೂ ಇದ್ದರೆ ಕೇಳಿರ್ಬೋದು. ಅದು ತಿಳ್ಕೊಂಡು ನಾನು ಆಮೇಲೆ ಹೇಳ್ತೀನಿ. ಅದನ್ನು ನಾನು ಈಗ ಉದ್ದೇಶಪೂರ್ವಕವಾಗಿ ವಾಪಸ್ ಕಳಿಸಿ ಅಂತ ಹೇಳೋಕೆ ಹೋಗೋದಿಲ್ಲ. ಆದರೆ ಬಹುಶಃ ಬೇರೆ ಬೇರೆ ಸ್ಪಷ್ಟೀಕರಣಗಳು ಕೇಳಿರ್ಬೋದು. ಅದ್ರ ಬಗ್ಗೆ ಆ ಇಲಾಖೆಯವರು ಸ್ಪಷ್ಟೀಕರಣ ನೀಡಿ ವಾಪಸ್ ಅವ್ರ ಹತ್ರ ಕಳಿಸ್ಬೋದು ನಾವು.
ಸರ್, ಹಿಂದೆ ಕೋವಿಡ್ ಹಗರಣಗಳ ಬಗ್ಗೆ ತಕ್ಷಣ ಒಂದು ಸಮಿತಿ ಮಾಡಿದ್ರಿ. ಆ ಸಮಿತಿ ಎಲ್ಲಿ ವರದಿ ಕೊಡ್ತು?
ಇಲ್ಲ, ತಕ್ಷಣಕ್ಕಂತ ಹೇಳಿದ್ರೆ ಅದು ಜಸ್ಟಿಸ್ ಡಕೂನಾ ಅಧ್ಯಕ್ಷತೆಯಲ್ಲಿ ಒಂದು ಆಯೋಗ ರಚನೆ ಆಗಿದೆ.
ನೇತೃತ್ವದ ಒಂದು ಕಮಿಟಿ ಆಯಿತು.
ಅವರು ತನಿಖೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಳ್ಳೆ ಅತ್ಯಂತ ಒಬ್ಬ ಪ್ರಾಮಾಣಿಕ ಮತ್ತು ಒಳ್ಳೆ ಹೆಸರಿರುವಂಥ ಒಬ್ಬ ನ್ಯಾಯಾಧೀಶರಾಗಿದ್ದರು ಅವರು. ಇನ್ನೇನು ಒಂದು ಕೊನೆ ಹಂತದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ವರದಿ ಆಧಾರ ಮುಂದೆ ವರದಿ ಬಂದಮೇಲೆ, ಕಮಿಷನ್ ರಿಪೋರ್ಟ್ ಬಂದಮೇಲೆ ನಂತರ ಏನು ಕ್ರಮ ತೊಗೊಳ್ಬೇಕು ನಾವು ತೊಗೊಳ್ತೀವಿ.